ಏನ್ ಮಾಡ್ತೀಯ? ನಾನಿಲ್ಲ.
ನಮಸ್ಕಾರ ಬಂಧುಗಳೇ, ಇಲ್ಲಿ ನೋಡಿ, ಇಲ್ಲಿ ಕಳಪೆ ಕಾಮಗಾರಿ ಆಗ್ತಾ ಇದೆ. ಇವ್ರು ನೋಡ್ರೆ ಈ ತರ ಎಲ್ಲ ಆಟ ಆಡ್ತಾವ್ರೆ. ಇಲ್ಲಿ ನೋಡಿ, ಈ ತರ ಎಲ್ಲ ಇವ್ ಕಾಂಟ್ರಾಕ್ಟ್ರು ಈ ತರ ಎಲ್ಲ ಎಸ್ಕೊಂಡು ನೋಡಿ ನೋಡಿ ಬಂಧುಗಳೇ.
ಬಂಧುಗಳೇ, ಇದು ನಮ್ಮನ್ನ ಆಳ್ತಾ ಇರೋಂತ ಏಲ್ ತಿನ್ನೋ ರಾಜಕಾರಣಿಗಳಿಂದ ಏನು ಕಾಂಟ್ರಾಕ್ಟರ್ಗಳು, ಗುತ್ತಿಗೆದಾರರು, ಇಂಜಿನಿಯರ್ಗಳೆಲ್ಲ ಸೇರ್ಕೊಂಡು ಮೂರು ಜನ ಇವತ್ತು ದೇಶವನ್ನ ಅಧೋಗತಿಗೆ ತಗೊಂಡೋಗ್ತಾ ಇದಾರೆ.
ಹೌದು.
ಇವತ್ತು ಹೇಳ್ತಾ ಇದೀವಲ್ಲ, ಇದು ನಾಮ್ ಫಲಕ ಹಾಕ್ಬೇಕು. ಎಷ್ಟು ಜನ ಆಗಿದೆ, ಎಷ್ಟು ಕಾಲಾವಕಾಶ, ಏನು ಎತ್ತ ಏನು ಇಲ್ದಲೆ ಇವತ್ತು ನಮ್ಮ ನೀತಿಗೆಟ್ಟ ನೋಡು, ಅವ್ರನ್ನ ಕವರ್ ಮಾಡಪ್ಪ. ಇವರು ನಮ್ದು ZP ದೊಡ್ಡಯ್ಯನವರು ಕೇಳಕ್ ಬಂದ್ರೆ ಹಿಡಿದು ನನ್ನ ನೀರೊಳಗೆ ಎಸಿತಾ ಇದಾರೆ. ಎಸಿಲಿ ಸತ್ಯ ಯಾವತ್ತಲ್ಲ ಒಂದಲ್ಲ ಒಂದಿನ ಗೆಲ್ಲುತ್ತೆ. ಆದ್ರೆ ಇವತ್ತು ನಾಮ್ ಫಲಕ ಹಾಕ್ದಲೆ, ಮಾಹಿತಿ ಫಲಕ ಹಾಕ್ದಲೆ, ಬರೇ ಬಗ್ಗಡದೊಳಗೆ ಸಿಮೆಂಟ್ ಪೈಪ್ ತಲೆ ಕಾಂಕ್ರೀಟ್ ಹಾಕ್ದಲೆ ಹಾಕ್ತಾ ಇದಾರೆ. ಕೇಳಕ್ ಬಂದ್ರೆ ನಮ್ಮೂರ್ ಬಂಧುಗಳು ಅಲ್ಲಾಯ್ತು ಇಲ್ಲಾಯ್ತು, ಅದನ್ನ ಕೇಳಲಿಲ್ಲ, ಇದನ್ನ ಮಾತ್ರ ಕೇಳ್ತೀರಂತೆ. ಇಂಜಿನಿಯರ್ ಕಾಲ್ ಮಾಡು, ಇಂಜಿನಿಯರ್ ಕಾಲ್ ಮಾಡ್ತಾರ, PW engineer ಕಾಲ್ ಮಾಡಂಗೆ. ಏನು ಎಲ್ಲಾ ಲೂಟಿ ಅಲ್ಲಿ ದೇವಸ್ಥಾನದ ಹಾಕ್ಯವ್ರೆ. ಒಂದ್ 10-15 ಲಕ್ಷ ಹೊಡೆದ್ರೋ ಏನೋ ಗೊತ್ತಿಲ್ಲ. 1 ಲಕ್ಷಕ್ಕೆ ಹಾಕ್ಬಿಟ್ಟು ಇನ್ 10 ಲಕ್ಷ ಜವಳಿಗೆ ಇಟ್ಕೊಂಡ್ಬಿಟ್ಟ. ಯಾರಪ್ಪನ ಮನೆ ದುಡ್ಡು, ಯಾರಪ್ಪನ ಮನೆ ದುಡ್ಡು ಸ್ವಾಮಿ? ನಾನ್ ಹಾಕೋ ಪೆಟ್ರೋಲು, ನಾನ್ ತಗೊಂಡಿರೋ ಶೂವು, ನಾನ್ ತಗೊಂಡಿರೋ ಬಟ್ಟೆ, ನಾನ್ ತಗೊಂಡಿರೋ ಮೊಬೈಲು, ಇಲ್ಲಿಂದ ಹೋಗೋ ಟ್ಯಾಕ್ಸ್ ಗೌರ್ಮೆಂಟ್ ಹೋಗುತ್ತೆ, ಗೌರ್ಮೆಂಟ್ ಇಂದ ಬರುತ್ತೆ. ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ರಪ್ಪ, ಒಂದು ವ್ಯವಸ್ಥೆ ಕಟ್ರಪ್ಪ, ದೇಶನ ಸುಭಿಕ್ಷವಾಗಿ ನಡೆಸ್ರಪ್ಪ ಅಂತನ. ಇವತ್ತೇನಾಗಿದೆ, ಎತ್ತ ತಾಯಿಗೆ ಲಾಡಿ ಬಿಚ್ಚು ಅಂತ ಅಲ್ಕಟ್ ರಾಜಕಾರಣಿಗಳು, ಗುತ್ತಿಗೆದಾರರು, ಇಂಜಿನಿಯರ್ಗಳು ಸೇರ್ಕೊಂಡು ಮುಕ್ತಾ ಇದಾರೆ ಮೂರು ಜನನ. ಇವತ್ತು ನಲುಗ್ತಾ ಇರೋದು ಯಾರು ಸ್ವಾಮಿ? ಜನಸಾಮಾನ್ಯ. ನೋಡಿ, ಇವತ್ತು ಎಷ್ಟೋ ದಿನದಿಂದ ಇರ್ಲಿಲ್ಲ ಒಕ್ಕಳನ್ನ ಆಯ್ತು, ಒಂದ್ ಕೆಲಸ ಆಯ್ತು. ಅಲ್ಲಿ ನಮ್ ಜಾಣಗೆರೆ ವೆಂಕಟರಾಮಯ್ಯರ ಮನೆಗೆ ಒಂದ್ ರೋಡ್ ಮಾಡಿಸಿದ್ರೆ ಇಂಜಿನಿಯರ್ ಇದೇ ನಿರ್ಮಲಾ ಅಂದ್ರೆ ಫೋನ್ ಮಾಡಿ ಹೇಳಿದ್ರು ಅಲ್ಲಿ ಕೆಲಸ ಆಗ್ಲಿಲ್ಲ. ಇವ್ರಿಗೆ ಯಾರು ತಮ್ಮ ಹಿಂಬಾಲಕರಿರ್ತಾರೋ ಅವ್ರಿಗೆ ಆಯ್ಕೊಳಕ್ಕೆ ಆಯ್ಕೊಂಬಿಟ್ರೆ ನಡೆದ್ಬಿಡುತ್ತೆ ಎಲ್ಲ. ಥೂ, ಇದು ಒಂದು ಜನ್ಮನ, ಇದು ಒಂದು ಬಾಳ, ಇದು ಸಾರ್ಥಕ ಬಾಳ. ಸ್ವಾಮಿ, ನಾವಿದ್ದೀವಿ ಸತ್ಯದ ಪದದಲ್ಲಿ ನಡೆಯೋರು, ನಿಸ್ವಾರ್ಥಿಗಳು. ಇವತ್ತು ಬೈಸ್ಕೊಂಡ್ರು ಪರವಾಗಿಲ್ಲ, ಒಡ್ಸ್ಕೊಂಡ್ರು ಪರವಾಗಿಲ್ಲ, ಸತ್ಯ ಏನು ಅಂತ ಜನಕ್ಕೆ ತೋರಿಸ್ತಾ ಇದೀವಿ, ನೋಡ್ಬೇಕು. ಇವತ್ತಿನ ಈ ಶಾಸಕ ಇದನಲ್ಲ, ಶಾಸಕ ನೆನ್ನೆ ಬೀಸಗೋಡನ್ ದೊಡ್ಡಿಗೆ ಹೋಗ್ಬಿಟ್ಟು ಬಂಡೆ ಹೊಡೆದಿರೋ ಹೆಣ್ಮಕ್ಳು ಪ್ರೊಟೆಸ್ಟ್ ಮಾಡ್ರೆ 2 ತಿಂಗಳು ಜೈಲಲ್ಲಿ ಇಟ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟು ಹಾರ ಹಾಕ್ಸ್ಕೊಂಡ್ ಬಂದ್ಬಿಟ್ಟು ನಾನು ಇಂದ್ರ ಚಂದ್ರ ಮಹೇಂದ್ರ ಅಂತ ಹರಿಶ್ಚಂದ್ರ ತುಂಡು ಅಂತ ಪೋಸ್ ಹಾಕ್ತಿರಲ್ಲ. ನೋಡಿ ಸ್ವಾಮಿ, ನಿಮ್ದೇ ಹಿಂಬಾಲಕರು ಮಾಡ್ತಾ ಇರೋಂತ ಕೆಲಸ ಎಷ್ಟು ಲಕ್ಷ ತಂದಿದ್ದಾರೆ, ಎಷ್ಟು ಲಕ್ಷ ಹಾಕ್ತಾ ಇದ್ದಾರೆ, ಒಂದು ಮಾಹಿತಿ ಫಲಕ ಇಲ್ಲ, ಇದ್ರದೊಂದು ಯಾವ ಡಿಪಾರ್ಟ್ಮೆಂಟ್ ಒಂದು ತಲಬುಡ ಇಲ್ಲ. ಸುಮ್ನೆ ಕೆಸರೊಳಕ್ಕೆ ನೀವು ಪೈಪ್ ಇಟ್ಬಿಟ್ಟು 10-15 ಲಕ್ಷ ತಗೊಂಡ್ಬಿಡ್ತೀರಲ್ಲ, ಇದು ನ್ಯಾಯನಾ ಸ್ವಾಮಿ? ನ್ಯಾಯನಾ ಹೇಳ್ಬೇಕು.
ಬನ್ನಿ, ಇವಾಗ ಆ ಇಂಜಿನಿಯರ್ ಫೋನ್ ಮಾಡಿ ಮಾತಾಡ್ತೀವಿ ಬನ್ನಿ.
ನಾನು ಗಿರಿಗೌಡ್ರಿಗೆ ಫೋನ್ ಮಾಡ್ಬೇಕಾಯ್ತು, ಅವ್ರ ಫೋನ್ ಹಿಡ್ಕೊಂಡಿದ ತಕ್ಷಣ ಸ್ವಿಚ್ ಇದಾಗೋಯ್ತು, ನನ್ನ ಫೋನ್ ಹಾಳಾಗೋಗಿದೆ, ಅಲ್ಲೇ ಆಗಿದೆ. ಇವತ್ತು ನೋಡೋಣ ಯಾವ
ಇವ್ರು ಕಾಮಗಾರಿ ಮಾಡ್ಲಿ ಬನ್ರಿ, ನೀವು ತಲೆ ಕೆಡ್ಸ್ಕೊಬೇಡಿ, ನಾವು ಮಾತಾಡೋಣ.
ಯಾರು ಹಿಂದೆ ಇದರ ಹಿಂದೆ ಅಲ್ಲೇ ಮಾಡೋಷ್ಟು ಧೈರ್ಯ ಹೆಂಗ್ ಬಂತು ಸ್ವಾಮಿ? ಇವ್ರ ಅಪ್ಪನ ಮನೆಯದ ಕಾನೂನು, ಇವ್ರ ಅಪ್ಪನ ಮನೆಯ ಕಾನೂನು ಕಾನೂನು ಮಾಡ, ಇವ್ರ ಅಪ್ಪನ ಮನೆಯದ ಕಾನೂನು ಹೇಳ್ ಬಂದು ಚೆಚ್ತೀನಿ ಅಂತಾರಲ್ಲ, ನಾಚಿಕೆ ಆಗ್ಬೇಕು ಇವ್ರಿಗೆ.
ನಿಮ್ಮ ಅವ್ವನ ಮನೆ ನಿಮ್ಮ ಅವ್ವನ ಹೋಗ್ಬರ್ಲ ನಿನ್ನ ಅವ್ವ ನೀನೇನು ಕೇಕ್ ಬರಬೇಡ.
ಇದು ಇಷ್ಟು ದೌರ್ಜನ್ಯ ಎಲ್ ಬಂತು ಸ್ವಾಮಿ?
ಯಾರು 1 ರೂಪಾಯಿ 2 ರೂಪಾಯಿ ಕೊಡ್ತಾರ ಕೊಡ ಬರ.
ಹಣ ಇದ್ಬಿಟ್ರೆ ಇವತ್ತು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಮನಸ್ಥಿತಿ ಬಂದ್ಬಿಟ್ಟಿದೆ ಜನಕ್ಕೆ. ಇದು ಇವಾಗ್ಲೇ ಇರಲ್ಲ, ಯಾವತ್ತೂ ಹಿಂಗೆ ಇರಲ್ಲ.
ನೀನ್ ಎಲ್ದಿರ ನನ್ನ ಮಗನೇ ಇದು ಕೊಡ್ಕೋತ್ಬಿಡ್ತೀನಿ, ಇನ್ನೇನು ಮಾಡಲ್ಲ.
ಅಲ್ಲಿ ಬೀರ್ದೇವ್ರ ದೇವಸ್ಥಾನದ ಗೋಮನ ಹತ್ತಿಸ್ತಾ ಇದ್ರು ಹಂಗೆ ಮಾಡಿದ್ರು. ಇವಾಗ ಇಲ್ಲಿ ಅಕ್ರಮ ಕಾಮಗಾರಿ ಮಾಡ್ತಾ ಇದಾರೆ ಅಂದ್ರೆ ನಮ್ಮನೆ ಹೊಡೆಯಕ್ ಬರ್ತಾರೆ.
ಹೊಡೆಯಕ್ ಬಂದವ್ರೆ ಬೇರೆ ಹೊಡೆಯಕ್ ಹೊಡಿ ಮೊದ್ಲು ನೀನ್ ಬಿಡ್ತಂತೆ ಇನ್ನ ಬಿಡ್ತೀನಿ.
ಇರ್ಲಿ ಇರ್ಲಿ, ತೋರ್ಸು, ಕವರ್ ಮಾಡು. ನೋಡಿ ಸ್ವಾಮಿ, ಇಂಥ ರಾಜಕಾರಣಿಗಳು, ಇಂಥ ಗುತ್ತಿಗೆದಾರರು, ಇಂಥ ಅಧಿಕಾರಿಗಳು ಸೇರ್ಕೊಂಡು ಎತ್ತ ತಾಯಿಗೆ ಲಾಡಿ ಬಿಚ್ಚೋ ಕೆಲಸ ಇವತ್ತು ಮಾಡ್ತಾ ಇದಾವ್ರೆ.
ಯಾರ್ಯಾರ
ಇದು ಎಲ್ಗ್ ಹೋಗುತ್ತೆ ನೋಡೋಣ, ಏನಾಗುತ್ತೆ. ಹೇಳ್ರಪ್ಪ, ಅದೇನೋ ಹೇಳ್ತಿದ್ರು, ಹೇಳ್ರಪ್ಪ ಹೇಳ್ರಪ್ಪ ಹೇಳ್ರ. ಸತ್ಯ ಯಾವನಾದ್ರೂ ಮಾತಾಡಕ್ ಬಂದ್ರೆ ಹಿಂಗೆ ನಮ್ಮ ಈಗ ಆಗ್ತಾ ಇರೋ ಪರಿಸ್ಥಿತಿನೇ ಆಗೋದು. ಇರ್ಲಿ, ನಾವು ಎಲ್ಲದಕ್ಕೂ ಸಿದ್ಧವಾಗೇ ಬಂದಿದ್ದೀವಿ. ಬಾ ನೋಡೋಣ.
ಮುಂದಿನ ಅಪ್ಸೆಟ್ ಇಂಜಿನಿಯರ್ ಫೋನ್ ಮಾಡ್ತೀವಿ, ಮಾತಾಡ್ತೀವಿ, ಕೊಡ್ತೀವಿ.